ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಸೇಲಿಗೆ?
ಅದು ಮೇ 30ಕ್ಕೆ ಬಂತು ಸರ್ ಗಾಡಿ.
ಗಾಡಿ ಯಾವ್ದು ಹೇಳಿ ಅದು?
Eeco sir.
Maruti Eeco ಅಲ್ವಾ?
ಹಾಂ, Maruti Eeco sir.
Okay, ಯಾವ ಇಯರು?
2005 ರೀ, 25 ಸರ್.
2025, ಇದೇ ವರ್ಷನಾ?
ಹಾಂ, ಇದಾವೆ ಸರ್, 5 ಮಂತ್ ಆತು ನೋಡಿ ಸರ್.
ಹಾಂ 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 ಹೊಸ ಗಾಡಿ ಹಂಗಾರೆ. ಓನರ್ ಸಿಂಗಲ್ಲಾ?
ಸಿಂಗಲ್ ಸರ್, ನಾನಾ ಓನರ್.
ಓಕೆ, ಎಷ್ಟು ಓಡಿಸಿರ ಗಾಡಿ?
15,000 ಆಗೈತೆ ನೋಡಿ ಸರ್.
15,000 ಓಡಿಸಿರಾ?
ಹಾಂ ಸರ್.
ಒಂದು ಸರ್ವಿಸ್ ಆಗಿದೆಯಾ?
ಸರ್ವೀಸು ಮೂರು ಮುಗ್ದಾವೆ ಸರ್.
ಮೂರಾಗಿದ್ದಾವಾ?
ಹ್ಞೂ ಸರ್.
5-5 ಸಾವಿರಕ್ಕೊಂದು ಮಾಡಿಸಿದ್ರಾ?
ಹೌದು ಸರ್.
ಓಕೆ, ಈಗ 15,000 ಅಂದರೆ ಅದು ಜೆನ್ಯೂನ್ ಇದೆಯಲ್ಲ, ಏನು ಮೀಟ್ರ್ ಅಂಥದ್ದು ಏನಿಲ್ಲ?
ಹಾಂ, ಏನಿಲ್ಲ ಸರ್.
ಓಕೆ, ಈಗ ಗಾಡಿ ಪೆಟ್ರೋಲ್ ಒಂದೇನಾ ಅಥವಾ CNG ಆ ಥರ ಏನಾದ್ರು ಇದೆಯಾ?
ಈಗ pure petrol sir.
Okay, ಇದೇನು 5 ಸೀಟ್ರಾ ಅಥವಾ 7 ಸೀಟ್ರ್ ಸರ್ ಇದು?
5 seater sir.
ಅಂದರೆ AC ಬರುತ್ತಾ?
ಹಾಂ, AC ಐತೆ ಸರ್.
ಓಕೆ, ಈಗ 5 ಸೀಟ್ರ್ ಅಂದರೆ ಹಿಂದ್ಗಡೆ ಒಂದೇ ಇದೆಯಾ ಅಥವಾ ನೀವೇನಾದರೂ ಎಕ್ಸ್ಟ್ರಾ 7 ಸೀಟರ್ ಟೈಪ್ ಮಾಡಿಸ್ಕೊಂಡಿರಾ?
ನಾನು ಬೇಬಿ ಸೀಟಿಂಗ್ ಹಾಕ್ಸೋಣ ಸರ್.
ಎಕ್ಸ್ಟ್ರಾ ಹಿಂದೆ ಬೇಬಿ ಸೀಟ್ ಹಾಕ್ಸಿದ್ರಾ?
ಹ್ಞೂ ಸರ್.
ಓಕೆ, ಈಗ ಗಾಡೀಲಿ ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಮಾಡ್ಸಿರಾ ಶೋರೂಮಿಂದ ತಂದಮೇಲೆ?
ಹಾಂ, ಒಂದು 66,000 ಕೊಟ್ಟು ಎಲ್ಲ ಆಕ್ಸೆಸರಿ ಹಾಕ್ಸೀನಿ ಸರ್.
66,000?
ಹಾಂ, ಪುಟ್ ಪ್ಯಾಡು, ಮ್ಯಾ ಕ್ಯಾಬು, ಮುಂದೆ ಬಂಪರ್ ಸರ್.
ಹ್ಞೂ.
Seat cover.
Okay.
Matting sir.
ಹ್ಞೂ ಹ್ಞೂ.
ಎಲ್ಲ ಕರೆಕ್ಟಾಗಿ ಮಾಡ್ಸೀನಿ ಸರ್.
ಓಕೆ, ಈಗ ಹೊಸ ಗಾಡಿ ಕೊಡ್ತಿರೋದು ಹೆಂಗೆ ಬೇರೆ ರೀಸನ್ ಸರ್?
ನಾನು ಎರ್ಟಿಗಾ ತೊಗೋಬೇಕಂತ ಮಾಡೀನಿ ಸರ್ ಈಗ.
ಓಕೆ.
ಹಾಂ ಸರ್.
ಗಾಡಿ ಪ್ರಾಬ್ಲಮ್ ಏನಿಲ್ಲ ಹಂಗಾರೆ?
ಏನಿಲ್ಲ ಸರ್ ಗಾಡಿದು.
ಓಕೆ, ಈಗ ಇನ್ಸೂರೆನ್ಸು ಎಲ್ಲ ನಿಮ್ಮ ಕಡೆದವ, ಒರಿಜಿನಲ್ RC card?
ಎಲ್ಲ ಅದಾವೆ ಸರ್ ಅಂತಲ್ಲಿ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ?
ಏನಿಲ್ಲ ಸರ್, ಹಾಂ, ಹಡ್ ಕ್ಯಾಶ್ ಕೊಟ್ಟ ತೊಗೊಂಬಂದು.
ಎಷ್ಟು ಬಿದ್ದಿದೆ ಸರ್ ಗಾಡಿ?
ನನಗೆ ಅದು ₹7,04,000 ಕೊಟ್ಟಿದ್ದೆ showroom sir.
On road price 7,04,000.
4,000 sir.
Okay, ಇವಾಗ ಗಾಡಿಗೆ ನೀವೇನು ಹೇಳ್ತೀರಾ ರೇಟು?
ನಾನು 6.60 ಹೇಳತ್ತೇನೆ ಸರ್.
6,60,000 ಹೇಳ್ತಿದ್ದೀರಾ?
ಹಾಂ ಸರ್.
ಓಕೆ, ಅದರಲ್ಲಿ ಏನಾದರೂ ಕಡಿಮೆ ಆಗುತ್ತಾ?
ಸ್ವಲ್ಪ ನೋಡ್ಕೊಂಡು ಬಿಡಾಕೆ ಬರುತ್ತೆ ಸರ್.
ಹ್ಞೂ, ಅದರಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತೀರಾ?
ಹಾಂ, ಬಿಡ್ತೇನೆ ಸರ್.
ಓಕೆ, ಈ ಗಾಡಿ ಇರೋ ಲೊಕೇಶನ್ ಸರ್ ಇದು?
ಹಾಂ, Bagalkot district, Guledgudda sir.
Bagalkot district, ಎಷ್ಟು ದೂರ ಆಗುತ್ತೆ ಅಲ್ಲಿಂದ?
ಬಾಗಲಕೋಟೆಯಿಂದ 24 ಕಿಲೋಮೀಟರ್ ಗುಳೇದಗುಡ್ಡ ಸರ್.
ಓಕೆ, ಈಗ ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿಲ್ಲ ಸರ್ ನಿಮ್ಮದು?
ಹಾಂ, ನಂದು ಇದೆ ಸರ್.